ಚನ್ನರಾಯಪಟ್ಟಣ ಡಿವೈಎಸ್ಪಿ ಕಚೇರಿಯ ಪೊಲೀಸ್ ಪೇದೆಯ ಅಕ್ರಮ ದಂಧೆ ಕೆಡಿಪಿ ಸಭೆಯಲ್ಲಿ ಪ್ರತಿಧ್ವನಿ. ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರತ ಪೇದೆ ಕೆಟಿ ಮಂಜುನಾಥ್ ಓಒಡಿ ಮೂಲಕ ಕಳೆದ ಮೂರು ವರ್ಷದಿಂದ ಡಿವೈಎಸ್ಪಿ ಕಚೇರಿಗೆ ಆಗಮಿಸಿ ಎಸ್ಪಿ ಡ್ಯೂಟಿ ಮಾಡುತ್ತಿದ್ದು, ಆತನ ಕುಮ್ಮಕ್ಕಿನಿಂದ ಚನ್ನರಾಯಪಟ್ಟಣದಲ್ಲಿ ಗಾಂಜಾ, ಬಡ್ಡಿ ವ್ಯವಹಾರ ಸೇರಿದಂತೆ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ. ಇಂತಹ ವ್ಯಕ್ತಿಯಿಂದ ತಾಲೂಕಿಗೆ ಕೆಟ್ಟ ಹೆಸರು ಬರುತ್ತಿದೆ. ಆತನನ್ನು ಕೂಡಲೇ ವರ್ಗಾವಣೆ ಮಾಡಬೇಕು ಎಂದು ಸಭೆಯಲ್ಲಿ ಕೆಡಿಪಿ ಸದಸ್ಯರಾದ ಮಹೇಶ್, ಯೋಗೇಶ್, ಮಧು ಆಗ್ರಹಿಸಿದರು. ಇದಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಧ್ವನಿಗೂಡಿಸಿ ಹಲವು ಮಂದಿ ಸಾರ್ವಜನಿಕರು ಈ ಬಗ್ಗೆ ನನ್ನ ಗಮನಕ್ಕೂ ತಂದಿದ್ದಾರೆ.
ಕೆರೆ ತುಂಬ್ಕಂತಲ್ಲ ಕಾಣುತ್ತಿಲ್ವಾ?
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜಿತಾ ಕೂಡಲೇ ಈತನನ್ನು ಅಮಾನತು ಮಾಡಬೇಕೆಂದು ಸಭೆಯ ಮೂಲಕ ಒತ್ತಾಯಿಸಿದ್ದಾರೆ.
ಮಂಜು ಅಂತ ಹೇಳಿ ಬಿಲ್ಲೆ ಸಂಖ್ಯೆ ನಲವತ್ನಾಲ್ಕು. ಅವರು ಶ್ರವಣಬೆಳಗೊಳದಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಓವಡಿ ಮೇಲೆ ಎರಡು ವರ್ಷ ಮೂರು ತಿಂಗಳ ಹಿಂದೆ ಡಿ ಎಸ್ ಪಿ ಆಫೀಸಿಗೆ ಬರ್ತಾರೆ. ಅವ್ರದ್ದು ಏನಾಗಿದೆ ಅಂತ ಅಂದ್ರೆ, ಚನ್ನರಾಯಪಟ್ಟಣ ತಾಲೂಕಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬೆಂಬಲವಾಗಿ ನಿಂತು ನಿಂತು ನಾವು ಯಾರು ಪ್ರಶ್ನೆ ಮಾಡ್ತಾನೆ, ನಾನು ಇಲ್ಲಿ ಯಾವ ಪ್ರಶ್ನೆ ಮಾಡ್ತಾನೆ, ಗನ್ ತಗೊಂಡು ಶೂಟ್ ಮಾಡಿಸ್ತೀನಿ ಅಂತ ಹೇಳಿ ಅವನು ಎದುರಿಸ್ತಾನೆ ಜನಗಳನ್ನ.
ಮಾಡ್ತಾ ಇದ್ದಾರೆ ಅಂತ
ಅವರು ನನಗೆ ದೂರು ಕೊಡ್ತಾರೆ, ಸರ್ ಈ ತರ ಇದು ಮಾಡ್ತಾ ಇದ್ದಾನೆ ಇವನು, ಇವ್ರು ಇವನು ಈ ತರ ಮಾಡ್ತಾ ಇದ್ದಾನೆ, ಇವನು ಅಕ್ರಮ ಮಾಡೋದಂತಾನೆ ಇವನು, ಮತ್ತೆ ಗನ್ ತಗೊಂಡು ಶೂಟ್ ಮಾಡಿಸ್ತೀನಿ ಅಂತ ಹೇಳ್ತಾನಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ.
ನಾನೇ ಲೆಟರ್ ಬರೀತೀನಿ.
ಯಾರಂಗಾರ ಅವನು?
ದಫೇದಾರು ಪೊಲೀಸ್ ಅವನು
ಅಲ್ಲಿ ಇಲ್ಲಿ ತೊಳಿ, ನಿಮ್ಗೊಂದು ಲೆಟರ್ ಮಾಡಿದ್ದೀನಿ.
ಇದು ಮಾಡಿ ಒಳ್ಳೇದು, ನಾನು ರೆಕಮೆಂಡ್ ಮಾಡ್ತೀನಿ ಬಿಡಿ. ಈಗ ನೋಡಪ್ಪ, ಈಗ ಇಲ್ಲಿ ಏನಾಗಿದೆ ಅಲ್ಲಿ ಮಾಡಬಿಡ್ರಿ.
ಇದು ಅಲ್ಲಿ ಸಾಹೇಬ್ರಿಗೆ ಕೊಡ್ಬೇಕು.
ಈಗ ಈಗ ವಿಷಯ ಅಲ್ಲ, ಯಾರೇ ಒಬ್ಬ ಫೋನಲ್ಲಿ ಮಾತಾಡಬೇಕಾದ್ರೂ ಏನಾರು ಕೇಳ್ದಾಗ ಹಿಂಗಿದೆ ಅಂತ ಮಾಹಿತಿ ಕೊಡೋದು ಪೋ- ಶಾಂತಿ ಸುವ್ಯವಸ್ಥೆ ದೃಷ್ಟಿಯಿಂದ ಮಾಡ್ಬೇಕಾದ್ರೆ ಯಾವ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, ಪೊಲೀಸು ಜವಾಬ್ದಾರಿ.
ಅದು ರೆಗ್ಯುಲೇಷನ್ ಮಾಡಮ್ಮ. ಹಾ ಹಾ
ಇವ್ನು ಉದ್ದಟತನದಲ್ಲಿ ಈ ಥರ ಇದೆ, ನೇರವಾಗಿ ನಮಗೆ ಪತ್ರನೂ ಕೂಡ ಕೊಟ್ಟಿದ್ದಾರೆ.
ಅದು ಹ್ಮ್ ಹ್ಮ್
ನಾ ಒಂದು ನಿಮಿಷ, ನಾನು ನಾನು ಕೂಡ ನಿಮಗೆ ಸಹಮತ ಮಾಡ್ತಾ ಇದ್ದೀನಿ.
ಹ್ಮ್
ಇದಕ್ಕೆ ಕೂಡಲೇ ಎಸ್ ಪಿ ಅವರು ಇದರ ಬಗ್ಗೆ ವಿಚಾರಣೆ ಮಾಡಿ, ಈ ವಿಚಾರಣೆ ಮಾಡಿ ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಈ ಮೂಲಕ ನಾನು ಕೂಡ ಎಸ್ ಪಿ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
ಹಾ. ಹಾ ಎರಡು ಫೋನ್ ನಂಬರ್ ನಂಬರ್ ಹಾಕಿದ್ದೀನಿ.
ಆಯ್ತು, ಹೇಳೇ ಬಿಟ್ಟ ಅಧಿಕೃತ ದಾಖಲೆ ಏ ನೋಡು, ಏ ಕೇಳ ಇಲ್ಲಿ, ಅಧಿಕೃತವಾಗಿ ನಾನು ಎಸ್ ಪಿ ಅವ್ರಿಗೆ
ಗೂಗಲ್ ಪೇ, ಫೋನ್ ಪೇನ ಅವ್ರ ಹೆಂಡತಿ ರಶ್ಮಿ ಅಂತ ಇದ್ದಾರೆ, ಅವ್ರ ಹೆಂಡತಿ ಹೆಸರಿಗೂ ಹಾಕಿಸ್ಕೊಂಡಿದ್ದಾರೆ. ಹಾ ಮಾಡಿಸ್ತೀವಿ ಅಂತ ಯಾರು ಅಂದಿದ್ದಕ್ಕೆ ನಿಮ್ಮನ್ನ ಗನ್ನಲ್ಲಿ ಶೂಟ್ ಮಾಡಿಸ್ತೀನಿ ಅಂತಂದ್ರೆ ಏನರ್ಥ ಇದು? ಹಾ ಇವೆಲ್ಲ ಮಾತ್ರ ಒಬ್ಬ ಸರ್ಕಾರಿ ಅಧಿಕಾರಿ ಯಾವ ತರ ಇರಬೇಕು ನೌಕರರು?
ಇದು ಒಳ್ಳೆ ಈ- ಈಗ ನೋಡ, ಒಂದ್ ನಿಮಿಷ ಕೇಳ್ಕೊ, ಇದ್ರ ಬಗ್ಗೆ ಮಾಡಿ ಕ್ರಮ ತಗೊಳಕ್ ಕೇಳ್ಕೊ.
ಅದೇ ವಿಚಾರಕ್ಕೆ ಡಿ ಎಸ್ ಪಿ ಸಾಹೇಬರು ಬರ್ಬೇಕಾಗಿತ್ತು ಅಂತ ಹೇಳ್ತಿದ್ದು ನಾನು.
ಆಯ್ತು, ಅಲ್ಲ ಅಂದ್ರೆ ಎಸ್ ಪಿ ಮೀಟಿಂಗ್ ಅಲ್ಲ, ಆಯ್ತು ಮತ್ತೆ.
ಹಾ. ಆಯ್ತು.